ಹಲೋ ಎಲ್ರಿಗೂ ನಮಸ್ಕಾರ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಇವತ್ತು ನಾವು ರೋಸ್ ಪೆಟಲ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಮನೇಲೇ ಕೂತ್ಕೊಂಡು ಯಾವ್ಯಾವ ರೀತಿ ಕೆಲಸಗಳಿರುತ್ತೆ, ಯಾವ ರೀತಿ ಮಾಡ್ಬೋದು ಅಂತ. ಅದರಲ್ಲಿ ನಾನು ಹೇಳಿದ್ದು ರೋಸ್ ಪೆಟಲ್ ಒಂದು, ಅದನ್ನು ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ಫಸ್ಟು ಲೇಸ್ ತೊಗೊಂಡು ಅದನ್ನು ಈ ಥರ ಫೋಲ್ಡ್ ಮಾಡಿಕೊಂಡ್ರೆ ಆ ಕೆಳಗಡೆ ಸುತ್ಕೋಬೇಕು, ಕಡ್ಡಿ ಥರ ಹಿಂಗೆ ಸಣ್ಣದಕ್ಕೆ ಸುತ್ತಕೊಂಡು ಹಿಂಗೆ ಫೋಲ್ಡ್ ಮಾಡಿಕೊಂಡು ಬರಬೇಕು. ಹಿಂಗೆ ರೌಂಡ್ಗೆ ಫೋಲ್ಡ್ ಮಾಡ್ಕೊಂಡು ಬಂದರೆ ಅದು ರೋಸ್ ರೀತಿ ಕಾಣಿಸುತ್ತೆ, ರೋಸ್ ಪೆಟಲ್ ಆಗುತ್ತೆ, ಪುಟಾಣಿ ಗೋಲ್ಡು ರೋಸ್ ಪೆಟಲ್ ಆಗುತ್ತೆ. ಅದಕ್ಕೆ ದಾರದಲ್ಲಿ ಲಾಕ್ ಮಾಡುವಂಥದ್ದು. ಈ ರೀತಿ ಮನೇಲೇ ಕೂತ್ಕೊಂಡು ಇಲ್ಲ ಅಂದರೂ ತಿಂಗಳಿಗೆ 4,000 ರಿಂದ 5,000 ಸಂಪಾದನೆ ಮಾಡ್ಬೋದು. ಸುಮ್ಮನೆ ಮೊಬೈಲಲ್ಲಿ ದುಡ್ಡು ಕೊಟ್ಟು ಕಳ್ಕೊಳ್ತೀವಿ. ಪ್ಲೀಸ್ ಯಾರೂ ಮೋಸ ಹೋಗಬೇಡಿ, ತುಂಬ ಮೋಸ ಮಾಡ್ತಾಯಿದ್ದಾರೆ, ಆ ಥರ ಮೋಸ ಹೋಗಬೇಡಿ ಯಾರೂ ಸಹ. ಇದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಎಲ್ಲಿ ಈಸ್ಕೊಂಡು ಬರ್ತೀನಿ ಅಂತ ನಾನು ತೋರಿಸ್ತೀನಿ. ಈ ಥರ ರೋಸ್ ಪೆಟಲ್ ಮಾಡಿದ್ರೆ ಇಲ್ಲ ಅಂದರೂ ದಿನಕ್ಕೆ 1/4 kgನಾದರೂ ಮಾಡ್ಬೋದು. 1 kgಗೆ 600 ರುಪೀಸ್ ಕೊಡ್ತಾರೆ, ಸಾರಿ 600 ರುಪೀಸ್ ಕೊಡ್ತಾರೆ. ಈ ಥರ ಫ್ರೀ ಟೈಮಲ್ಲಿ ಆರಾಮಾಗಿ ಮಾಡ್ಬೋದು, ಕುತ್ಕೊಂಡು TV ನೋಡಿಕೊಂಡು ಈ ಥರ ಮಾಡ್ಕೋಬೋದು. ಈ ಥರ ರೌಂಡ್ ಮಾಡ್ಕೊಂಡು ಬಂದರೆ ರೋಸ್ ಪೆಟಲ್ ಮುಗಿಯುತ್ತೆ. ಕಲಿಬೇಕು ಅಷ್ಟೇ, ತಾಳ್ಮೆಯಿಂದ ಮಾಡಿದ್ರೆ ಯಾವುದನ್ನು ಬೇಕಾದರೂ ಮಾಡ್ಬೋದು, ಯಾವುದನ್ನು ಬೇಕಾದರೂ ಕಲಿಬೋದು. ಸೊ ಈ ಥರ ಫಸ್ಟು ಲೇಸ್ ತೊಗೊಂಡು ಆ ತುದಿನಲ್ಲಿ ಮರ್ಚ್ಕೊಂಡು ಕಡ್ಡಿ ಥರ ಮಾಡಿಕೊಂಡು ಈ ಥರ ಸುತ್ಕೊಂಡು ಬರಬೇಕು. ಬಂದರೆ ತುಂಬ ವೆರೈಟೀಸ್ ಇದೆ. ಜಡೆ ಬಿಲ್ಲೆ ಮಾಡೋದಾಗಲಿ, ಸೊಂಟದ ಪಟ್ಟಿ ಮಾಡೋದಾಗಲಿ, ಸರಗಳು ಮಾಡೋದಾಗಲಿ, ತುಂಬ ವೆರೈಟೀಸ್ಗಳಿದೆ. ಆ ಥರ ಆರಾಮಾಗಿ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂತು, ಚೆನ್ನಾಗಿ ಬಂತು. ವಿಡಿಯೋ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank you.